ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ, ಶಾಸಕ ಮಹೇಶ್ ತೆಂಗಿನಕಾಯಿ ಕಿಡಿ. ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ, ಈ ಹಿಂದಿನಿಂದಲೂ ಮಾಡುತ್ತಾ ಬಂದಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಮುಂಚೆ ಬಿಜೆಪಿ ವಿರುದ್ಧ ಸಿಎಂ ಹಾಗೂ 40% ಸರ್ಕಾರ ಅಂದ್ರೂ ಈಗ ಆರೋಪ ಮಾಡಿದವರೇ ಅಧಿಕಾರದಲ್ಲಿದ್ದಾರೆ. ಒಂದಾದ್ರೂ ಪ್ರೂವ್ ಮಾಡಿದ್ರೆ ಸಿಎಂ ಅವರು ಎಂದು ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ ಕಿಡಿಕಾರಿದರು. ನಗರದಲ್ಲಿಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ನಮ್ಮ ಮೇಲೆ 40% ಎಂದು ಆರೋಪ ಹೇಳಿದವರ ಮೇಲೆಯೇ ಗುತ್ತಿಗೆದಾರರು ಕಮಿಷನ್ ಆರೋಪ ಮಾಡುತ್ತಿದ್ದಾರೆ. ಗುತ್ತಿಗೆದಾರರು ಹೋರಾಟ ಮಾಡಿ ಬಿಲ್ ಬಿಡುಗಡೆ ಮಾಡಿಸಿಕೊಳ್ಳುವ ಸ್ಥಿತಿ ಬಂದಿದೆ ಎಂದು ಹೇಳಿದರು. ಕಾಂಗ್ರೆಸ್ ಸಿಎಂ ಕುರ್ಚಿ ಕಿತ್ತಾಟ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಕುರ್ಚಿ ಕಿತ್ತಾಟ ನಡೆಯುತ್ತಲೇ ಬಂದಿದೆ. ಜನ ಅಧಿಕಾರ ಹಿಡಿದ ಸಂದರ್ಭದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ಆರಂಭವಾಗಿದೆ. ಈಗಲೂ ಅದು ಮುಂದುವರೆದಿದೆ. 3 ತಿಂಗಳ ಗತಿಸಿದ್ರು ಮತ್ತೆ 3 ತಿಂಗಳು ಕುರ್ಚಿ ಕಿತ್ತಾಟ ನಡೆಯುತ್ತಲೇ ಇರುತ್ತದೆ. ಡಿಸಿಎಂ ಡಿಕೆಶಿ ಅವರು ಶತ್ರು ಸಂಹಾರ ಯಾವಾಗ ಮಾಡಿಕೊಂಡಿದ್ರು ಬಂದ್ರು ಅವರಿಗೆ ಕಾಂಗ್ರೆಸ್ನಲ್ಲಿ ಶತ್ರುಗಳು ಇದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರ ಬಣದಿಂದ ಟೀ ಡಿನ್ನರ್ ಮೀಟ್ ನಡೆಯುತ್ತವೆ. ಡಿಸಿಎಂ ಡಿಕೆಶಿ ಬೆಂಬಲಿಗರು ಇನ್ನೊಂದು ಕಡೆ ಮೀಟಿಂಗ್ ಮಾಡ್ತಾರೆ. ಜನರು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಕಾಂಗ್ರೆಸ್ ಮನೆಯೊಂದು 3 ಬಾಗಿಲು ಆಗಲು ಬಂದು ನಿಂತಿದೆ. 3 ಬಾಗಿಲು ಯಾವಾಗ ಓಪನ್ ಆಗುತ್ತವೆ ಎಂಬುದು ಗೊತ್ತಿಲ್ಲ ಎಂದು ಟೀಕಿಸಿದರು. Santosh Medari, NKS TV4 news, Hubballi.
ಈಗ ರಾಜ್ಯ ಗುತ್ತಿಗೆದಾರರ ಸಂಘದಿಂದ ಮತ್ತು ರಾಜ್ಯ ಸರ್ಕಾರ ನಡುವೆ ಒಂದು ಫೈಟ್ ನಡೀತಿದೆ. ಈಗ ಬಾಕಿ ಬಿಲ್ ಪಾವತಿ ಮಾಡಬೇಕು ಅಂತ 6 ಸಚಿವರ ವಿರುದ್ಧ ಈಗ ಸಂಬಂಧಿಸಿದ ಸಚಿವರಿಗೆ ಪತ್ರ ಬರೆದಿದ್ದಾರೆ ಗುತ್ತಿಗೆದಾರರು.
ನೋಡಿ, ಗುತ್ತಿಗೆದಾರರು ಏನು ಹಣ ಇವತ್ತು ಸರ್ಕಾರ ಬಾಕಿ ಉಳಿಸ್ಕೊಂಡೈತಿ, ಸರ್ಕಾರ ಬಂದು 1.5 ವರ್ಷ ಮೇಲೆ ಆಯ್ತು ಈಗ. ಹೀಗಾಗಿ ಯಾವ ಗುತ್ತಿಗೆದಾರರು ಇವತ್ತು ಅನೇಕ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಬಿಡ್ ಹಾಕಕ್ಕೆ ಸತ್ಯಕ್ಕೆ ಯಾರು ಟೆಂಡ್ರಿಗೆ ಹಾಕ್ಲಾರ್ದಂಥ ಪರಿಸ್ಥಿತಿ ರಾಜ್ಯದಲ್ಲಿ ತಲೆದೋರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸರ್ಕಾರ ಇದ್ರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಬೇಕು ಮತ್ತು ಗುತ್ತಿಗೆದಾರರಿಗೆ ಏನೋ ಬಿಲ್ ಪಾವತಿಸಬೇಕು, ಅದನ್ನು ಸರ್ಕಾರ ತಕ್ಷಣ ಪಾವತಿಸಿ ಅವ್ರಿಗೆ ಕ್ಲಿಯರ್ ಮಾಡುವಂಥ ಕೆಲಸ ಆದರೆ ಮುಂದಿನ ಅಭಿವೃದ್ಧಿ ಕಾರ್ಯಕ್ಕೆ ಅವರು ಕೂಡ ಟೆಂಡರ್ ಹಾಕ್ತಾರೆ ಮತ್ತು ರೋಡ್ ಇನ್ನಿತರ ಕಾರ್ಯಗಳು ನಡ್ಸೋಕೆ ಸಾಧ್ಯ ಐತೆ. ಇಲ್ಲ ಅಂತಂದರೆ ನಾಳೆ ಗುತ್ತಿಗೆದಾರರು ಯಾರು ಟೆಂಡರ್ ಹಾಕಲಿಲ್ಲ ಅಂತಂದರೆ ಕರ್ನಾಟಕದ ಪರಿಸ್ಥಿತಿ ಏನಾಕೈತೆ ಅನ್ನೋದು ಸರ್ಕಾರ ಒಂದ್ಸಲ ಯೋಚನೆ ಮಾಡುವಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ಬಂದು ಸರ್ಕಾರ ನಿಂತೈತಿ. ಯಾಕಂದ್ರೆ ಒಂದು ಕಡೆ ಗ್ಯಾರಂಟಿಗಳ ಬಗ್ಗೆ ನಿಮ್ಗೆ ಕನಿಕರ ಐತಿ, ಇನ್ನೊಂದು ಕಡೆ ಅದೇ ರೀತಿ ಇವತ್ತು ಗುತ್ತಿಗೆದಾರರು ಎಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ, ಎಷ್ಟು ತೊಂದರೆಗಳಾಗ್ತಾ ಇದ್ದಾವೆ, ಇವತ್ತು ಅವರು <clears throat> ಜೀವನ ಮರಣದ ನಡುವೆ ಒದ್ದಾಡುವಂಥ ಕೆಲಸವನ್ನು ಕೂಡ ಇವತ್ತು ಗುತ್ತಿಗೆದಾರರ ಕಡೆಯಿಂದ ಆಗ್ತಾಯಿದೆ. ಹೀಗಾಗಿ ನಾನು ಆಗ್ರಹ ಮಾಡ್ತೀನಿ, ರಾಜ್ಯ ಸರ್ಕಾರ ತಕ್ಷಣ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಮತ್ತು ಆ ಗುತ್ತಿಗೆದಾರರಿಗೆ ಏನು ಹಣ ಸಂದಾಯ ಮಾಡಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ಈ ಹಿಂದೆ ಬಿಜೆಪಿ ಸರ್ಕಾರ ಆಡಳಿತ ಅವಧಿಯಲ್ಲಿ ಇದೇ ಗುತ್ತಿಗೆದಾರರನ್ನು ಬಳಸಿಕೊಂಡು ಸಾಕಷ್ಟು ಆರೋಪಗಳನ್ನು ಕೂಡ ರಾಜ್ಯ ಸರ್ಕಾರ ಮಾಡಿತ್ತು. ಈಗ ಅದೇ ಅಧಿಕಾರದವರೇ ಇದ್ದಾರೆ.
ನೋಡಿ, ಅವತ್ತು ಯಾವುದಾವುದೋ ಕಾರಣಕ್ಕೆ ಯಾರನ್ನ ಬಳಸಿಕೊಂಡು BJP ಸರ್ಕಾರದ ಮೇಲೆ ಆಪಾದನೆ ಮಾಡ್ತಕ್ಕಂಥ ಕೆಲಸ ಮಾಡಿತ್ತು. ಆದ್ರೆ ಕಾಲ ಹಿಂಗೆ ಇರ್ತೈತೆ ಅನ್ನೋಂಥದ್ದು ಹೇಳೋಕ್ಕಾಗಲ್ಲ. ಇದು ಕಾಲಚಕ್ರ, ಇದು ತಿರುಗೇ ತಿರುಗುತ್ತೆ. ನೀವೇನು ಅವತ್ತು ಯಾರನ್ನು ಬಳಸ್ಕೊಂಡು ನೀವು ಭಾರತೀಯ ಜನತಾ ಪಾರ್ಟಿ ಮೇಲೆ, ಸರ್ಕಾರದ ಮೇಲೆ ಆಪಾದನೆ ಮಾಡುವಂಥ ಕೆಲಸ ಮಾಡಿದ್ರಿ, ಇವತ್ತು ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟನ. ನೇರವಾಗಿ ಇವತ್ತು ನೀವೇನು ಮಾಡಿದ್ರಿ ಅದನ್ನೇ ಅವ್ರು ನಿಮಗೆ ಮಾಡುವಂಥ ಪ್ರಯತ್ನ ಇವತ್ತು ಆಗ್ತಾ ಇದೆ. ಹಾಗಾಗಿ ತಾವು ಯಾರೂ ಕೂಡ ನಾವು ವಿನಾಕಾರಣ ಯಾರ್ದ ಮೇಲೆ ಅಪವಾದ ಮಾಡೋದಾಗಲಿ, ಇನ್ನೊಂದು ಕ್ರಿಟಿಸೈಸ್ ಮಾಡುವಂಥದ್ದಾಗಲಿ ಯಾವುದು ಮಾಡಬಾರ್ದು. ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿಗಳೇನಿರ್ತಾವೆ ಅದನ್ನು ಉಲ್ಲೇಖ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಇವತ್ತು ನಿಮ್ಮ ಮಾಡಿರ್ತಕ್ಕಂಥ ಮಂತ್ರ ನಿಮ್ಮ ತಿರುಮಂತ್ರ ಉದ್ಭವಿಸೈತಿ. ಇವತ್ತು ನೀವು ಉತ್ತರ ಕೊಡ್ಬೇಕಲ್ಲ. ಇವತ್ತನ್ನ ಅವತ್ತು ಹೇಳಿ ಭಾಳಷ್ಟು ಏನೇನೋ ಮಾಡಿದ್ರಿ, ಆದ್ರೆ BJP ಮ್ಯಾಗ ಏನು ನೀವು 40% ಕಮಿಷನ್ ಅಂತಂದು ಆಪಾದನೆ ಮಾಡಿದ್ರಿ, PCM ಅಂತಂದೇನು ಸ್ಟಿಕರ್ ಹಚ್ಚಿದ್ರಿ, ಒಂದರ ಪ್ರೂವ್ ಮಾಡೋಕ್ಕಾತ ಇವ್ರ ಕಡೆಯಿಂದ? ಇವತ್ತು ನಿಮ್ದೇ ಗೌರ್ಮೆಂಟ್ ಐತಿ, ತನಿಖೆ ಮಾಡ್ಬೇಕಾಗಿತ್ತಲ್ಲ. ಹಾಗಾದ್ರೆ ತನಿಖೆ ಮಾಡಿ ಹೌದು 40% ಅಂತಂದೇಳಿ ಪ್ರೂವ್ ಮಾಡ್ಬೇಕಾಗಿತ್ತು. ಅಂದರೆ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ನಿರಂತರ ಮಾಡ್ತೈತಿ. ಇವತ್ತು ನಿಜವಾಗ್ಲೂ ಕೂಡ ಗುತ್ತಿಗೆದಾರರಿಗೆ ಏನು ಸಮಸ್ಯೆ ಆಗೈತಿ ಅದನ್ನಾದ್ರೂ ಇನ್ನು ಎಚ್ಚೆತ್ಕೊಂಡು ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಾಗಿ ಏನಾದರೂ ಸುಳ್ಳು ಹೇಳುತ್ತಾ ಅಂತ?
ನೋಡಿ, 100% ಈಗ ಹೇಳಿದರು 40% ಕಮಿಷನ್ ಸರ್ಕಾರ ಅಂತ ಹೇಳಿದರು, ಪ್ರೂವ್ ಮಾಡಿದ್ರಾ? ಇಲ್ಲ. ಆಯ್ತು, ಅವ್ರದೇ ಸರ್ಕಾರ ಬಂತು, ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲಾದರೂ ಒಂದು ತಾರ್ಕಿಕ ಅಂತ ಕಾಣಿಸೋಂಗಾಯ್ತಾ? ಅದೂ ಇಲ್ಲ. ಇವತ್ತು ನಿಮ್ಮ ಸರ್ಕಾರದ ಮೇಲೆ ಗುತ್ತಿಗೆದಾರ ಹೇಳಕತ್ತಾರ ಇಷ್ಟು ಪರ್ಸೆಂಟ್ ಕಮಿಷನ್, ಅಷ್ಟು ಪರ್ಸೆಂಟ್ ಕಮಿಷನ್ ಅಂತ ಗುತ್ತಿಗೆದಾರರು ಇವತ್ತು ನಿಮ್ಮ ಸರ್ಕಾರದ ಮೇಲೆ ಹೇಳುವಂಥ ಪ್ರಯತ್ನ ಆಗ್ತಾ ಇದೆ. ಇವತ್ತು ಅವರ ಈಗಾಗಲೇ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಏನಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಬಗ್ಗೆ ಸರ್ಕಾರ ಉಲ್ಲೇಖ ಮಾಡಲಿ, ಅದರ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ಕೊಡಲಿ, ಮುಖ್ಯಮಂತ್ರಿಗಳು ಕೊಡಲಿ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಚಿವರು ಕೊಡಲಿ.
ರಾಜ್ಯ ಗುತ್ತಿಗೆದಾರ ಸಂಘದ ಬೆನ್ನಿಗೆ ನಿಲ್ತಿರೋದು.
ನೋಡಿ, ಯಾವಾಗ ಯಾವಾಗ ನ್ಯಾಯಯುತವಾಗಿ ಹೋರಾಟ ಆಗುತ್ತಾ ಅವ್ರ ಪರವಾಗಿ ನಾವು ಯಾವಾಗಲೂ ನಿಲ್ತೀವಿ. 100% there is no any doubt about it. ಅವ್ರು ಒಳ್ಳೆ ರೀತಿಯಾದಂಥ ಪ್ರಯತ್ನ ಮಾಡಕತ್ತಾರ. ಅವ್ರಿಗೆ ಅನ್ಯಾಯ ಆಗೈತಿ, ಅನ್ಯಾಯ ಸರಿಪಡಿಸ್ಬೇಕಾದ ಕೆಲಸ ಸರ್ಕಾರದ್ದು. ಯಾರಿಗೆ ಅನ್ಯಾಯ ಆಗೈತೈತಿ ಅವ್ರ ಜೊತೆ ನಿಲ್ಲುವಂಥ ಕೆಲಸ ವಿರೋಧ ಪಕ್ಷದ್ದು. ನಾವು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಅವ್ರ ಜೊತೆ 100% ನಿಂತು ಅವ್ರಿಗೆ ನ್ಯಾಯ ಕೊಡ್ಸೋಕೆ ಏನೇನು ಬೇಕೋ ಆ ಎಲ್ಲ ಪ್ರಯತ್ನಗಳನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಮತ್ತೆ ರಾಜ್ಯ ಸರ್ಕಾರದ ಅಧಿಕಾರದ ಗುದ್ದಾಟ, ಕುರ್ಚಿ ಗುದ್ದಾಟ ಮತ್ತೆ ಜೋರು ಮುನ್ನೆಲೆಗೆ ಬಂದಿದೆ.
ನೋಡಿ, ಇದು ಈಗಿಂದಲ್ಲ, ಇದು ಯಾವಾಗ ಭಾರತೀಯ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕರ್ನಾಟಕದಲ್ಲಿ ಬಂದೈತೆ ಅವತ್ತಿಂದ ಹಿಡಿದು ಇವತ್ತಿನ ಮಟ್ಟ ನೇರವಾಗಿ ನಡೆದೈತಿ. ಒಂದು 3 ತಿಂಗಳು ಶಾಂತ ಇರ್ತೈತೆ, ಮತ್ತೆ ಆತ್ಕೊಳ್ಳಿ ಮತ್ತೆ ಮುನ್ನೆಲೆಗೆ ಬರುತ್ತೆ. ಈಗಾಗಲೇ ಸನ್ಮಾನ್ಯ ಉಪಮುಖ್ಯಮಂತ್ರಿ ಅಂತ DK Shivakumar ಅವರು ಶತ್ರು ಸಂಹಾರ ಏನೋ ಯಾಗೋ ಏನೋ ಮಾಡಿಸ್ಕೊಂಡ್ಬಂದರು. ಹಾಗಾದ್ರೆ ಶತ್ರುಗಳು ಕಾಂಗ್ರೆಸ್ನಲ್ಲಿ ಅವ್ರಿಗೆ ಅದಾರ ಅನ್ನುವಂಥದ್ದನ್ನು ಒಂದು ಕ್ಲಿಯರ್ ಕಟ್ ಪ್ರೂವ್ ಮಾಡಿದ್ರು. ಈಗ ನನಗೆ ಭಾಳಷ್ಟು ಶತ್ರುಗಳು ಕಾಂಗ್ರೆಸ್ನಾಗ ಅದಾರ ಅಂತೇಳಿ ಒಂದು ಕಡೆ DK ಸಿದ್ದರಾಮಯ್ಯನವರು ಬಣದವರು dinner meeting, tea party meeting ಒಂದು ಕಡೆ ನಡೀತೈತಿ. ಸಿದ್ದರಾಮಯ್ಯನ DK Shivakumar ಅವರು ಸಂಬಂಧಪಟ್ಟವರು ಒಂದು ಕಡೆ ಮೀಟಿಂಗ್ ಮಾಡ್ತಾರೆ. ಹೀಗಾಗಿ ಎಲ್ಲ ಗೊಂದಲಗಳು ನಡೆದವು. ಆದರೂ ನಾನು ಹೇಳೋದಿಷ್ಟ ಅದು ಕಾಂಗ್ರೆಸ್ಸಿನ ಆಂತರಿಕ ವಿಚಾರ, ನಾವು ಭಾಳ ಹೇಳುವಂಥದ್ದು ಏನಿರಂಗಿಲ್ಲ. ಆದರೆ ಇದೆಲ್ಲ ಜನರಿಗೆ ಗೊತ್ತಾಗ್ತಾ ಇದೆ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನ ಎಲ್ಲರೂ ಇವತ್ತು ನೋಡ್ತಾ ಇದ್ದಾರೆ. ಕಾಂಗ್ರೆಸ್ ಮನೆ ಒಂದು ಮೂರು ಬಾಗಿಲಾಗುವಂಥ ನಿಟ್ಟಿನಲ್ಲಿ ಇವತ್ತು ಬಂದು ನಿಂತೈತಿ, ತುದಿಗಾಲ ಮೇಲೆ ನಿಂತೈತಿ. ಯಾವಾಗ ಮೂರು ಬಾಗಿಲು ಓಪನ್ ಹಾಕೋ ಗೊತ್ತಿಲ್ಲ.
ಸಂಕ್ರಮಣಕ್ಕೆ ಏನಾದ್ರು ಸಿಹಿ ಸುದ್ದಿ ಅನ್ಸುತ್ತೆ?
ನೋಡೋಣ, ನಾವ್ಯಾವುದೋ ಏನು ಬಗ್ಸಂಗಿಲ್ಲ. ಜನ ನಮಗೆ ವಿರೋಧ ಪಕ್ಷದಾಗಿರ್ರಿ ಅಂತೇಳಿ ಮ್ಯಾಂಡೇಟ್ ಕೊಟ್ಟರ. ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕ ಹೋರಾಟ ಮಾಡೋದು ಭಾರತೀಯ ಜನತಾ ಪಾರ್ಟಿ ಕೆಲಸ. ಅದು ನಾವು ಸನ್ಯಾಸಿಗಳಲ್ಲ. ಅಂತ ಅವಕಾಶಗಳು ಬಂದರೆ ಡೆಫಿನೆಟ್ಲಿ ನಾವು ಬಳಸ್ತೀವಿ.